ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ kannada ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ಸೊ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇರಲಿಲ್ಲ, ನಾನು ಸ್ವಲ್ಪ ಈವೆಂಟ್ ಕೆಲಸದ ಮೇಲೆ ಸ್ವಲ್ಪ ಹೊರಗಡೆ ಹೋಗಿದ್ದೆ. ಸೊ ಹಾಗಾಗಿ ವೀಡಿಯೋಗಳನ್ನ ಮಾಡೋಕ್ಕಾಗಲಿಲ್ಲ ಆನ್ ಟೈಮ್. ಓಕೆ, ಸೊ ಬನ್ನಿ ಇವತ್ತು ನಮ್ಮ ಮಹಡಿಯ ಒಂದು ವ್ಯೂನ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ಸೊ ನೋಡಿ, ನೀವು ನೋಡ್ತಾ ಇದ್ದೀರಾ ಅಲ್ಲಿ ನೋಡಿ ಪಾರಿವಾಳ ಎಲ್ಲ ಕುತ್ಕೊಂಡು ತಿಂತಾ ಇದೆ ಅಲ್ಲಿ. ಹಾಂ, ಸೊ ಪ್ರತಿ ಸಲ ವೀಡಿಯೋ ಮಾಡ್ಬೇಕಂದ್ರೂ ಯಾವುದೂ ಇರ್ತಿರ್ಲಿಲ್ಲ, ಯಾಕಂದರೆ ಎಲ್ಲ ತಿನ್ಕೊಂಡು ಹೋಗ್ಬಿಡ್ತಿತ್ತು. ಸೊ ಇಲ್ಲಿಂದ ತೋರಿಸ್ತೀನಿ. ಇದೆಲ್ಲ ಸಣ್ಣ ಸಣ್ಣ ಸಸಿಗಳನ್ನ ಮಾಡ್ಕೊಳ್ಳುವಂಥ ವಿಧಾನ. ನಾವು ಇಲ್ಲೆಲ್ಲ ಮಾಡಿಕೊಂಡು ನಾವು ಇದನ್ನು ದೊಡ್ಡ ದೊಡ್ಡ ಪಾಟ್ಗೆ ನಾವು ಶಿಫ್ಟ್ ಮಾಡ್ತೀವಿ. ಓಕೆ, ಹಾಗೆ ಬಂದರೆ ನೋಡಿ ಅಲ್ಲೊಂದು ಹೂವಿನ ಗಿಡ ಇದೆ, ಇಲ್ಲೊಂದಿದೆ. ಆಯ್ತಮ್ಮ ನೋಡಿ, ಅದು ಹತ್ರ ಹೋದ ತಕ್ಷಣ ಎದುರ್ಕೊಂತ ಪಾಪ ಅವು. ಓಕೆ ನೋಡಿ ಇಲ್ಲಿ ಇಲ್ಲಿ ರೋಸು, ಅಲ್ಲಿ ಒಂದು ದಾಸವಾಳದ್ದು, ತಿರ್ಗಿ ಅಲ್ಲಿ ಚೆಂಡು ಹೂವು. ಸೊ ಈ ಥರ ವೆರೈಟಿ ವೆರೈಟಿ ಹೂವುಗಳು ನಮ್ಮ ಮನೇಲಿ. ಏನಂತ ಹೇಳಿದ್ರೆ ಯಾವುದನ್ನು ನಾವು ಈಚೆ ಹೋಗಿ ಕೊಂಡ್ಕೊಳ್ಳೋವಂಥದ್ದು ಯಾವುದೂ ಇಲ್ಲ. ಸೊ ಆ ರೀತಿ ನೋಡಿ ಇಲ್ಲಿ ರೋಸು, ನೋಡಿ ಇಲ್ಲೆಲ್ಲ ರೋಸು. ಹಾಂ ನೋಡಿ ಏನು ಇಲ್ಲಿ ರೋಸು, ಇಲ್ಲಿ ಹಾಂ. ಇದೆಲ್ಲ ನಮ್ಮ ತಾಯಿಗೆ ತುಂಬ ಇಷ್ಟ ಇದನ್ನೆಲ್ಲ ಮೇಂಟೈನ್ ಮಾಡೋದು ಎಲ್ಲ ಪ್ರತಿಯೊಂದೂ. ಹಾಗಾಗಿ ಕಂಪ್ಲೀಟಾಗಿ ಅವರೇ ಮೇಂಟೈನ್ ಮಾಡೋದು ಇದುವರೆಗೂ ಕೂಡ. ಸೊ ಬೆಳಗ್ಗೆ ಎದ್ದು ನೀರು ಹಾಕೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ಅವರೇ ಮಾಡೋದು. ನೋಡಿ ಇಲ್ಲಿ ಟೊಮೆಟೊ. ಸೊ ಹೀಗೆ ನೋಡಿ ಇಲ್ಲಿ ತುಳಸಿ ಗಿಡ ಇದೆಯಲ್ಲ, ಇದನ್ನು ನಾನು ಪಕ್ಷಿಗಳಿಗೆ ಕಿತ್ತಿ ಕಿತ್ತಿ ಹಾಕೋದು. ಸೊ ಎಲ್ಲನೂ ಇಲ್ಲೇ, ಎಲ್ಲೂ ನಾನು ಈಚೆಯಿಂದ ತರೋದಾಗಲಿ ಮಾಡೋದಾಗಲಿ ಏನೂ ಮಾಡೋದಿಲ್ಲ. ಓಕೆ, ಸೊ ಹಾಗೆ ನಮ್ಮ ಒಂದು ಪಕ್ಷಿಗಳ ಒಂದು ಎಕ್ಸ್ಪೀರಿಯನ್ಸ್ ಝೋನು ನೋಡಿ ಔಟ್ಸೈಡಿಂದ ಹೀಗೆ ಕಾಣುತ್ತೆ, ಚೆನ್ನಾಗಿದೆ ಅಲ್ಲ? ಸೊ ಏನೇ ಮಾಡಿ ನೀವು ನೀಟಾಗಿ ಮೇಂಟೈನ್ ಮಾಡಬೇಕು. ಸೊ ಮೇಂಟೈನ್ ಮಾಡಿಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟ. ಓಕೆ, ಆಮೇಲೆ ಇವತ್ತು ನಾನು ಮಾತಾಡ್ಬೇಕು ಅಂದ್ಕೊಂಡ್ರೆ ಒಂದು ಶಾರ್ಟ್ ಟಾಪಿಕ್ ಬಂದು, ನಾ ಕೇಳ್ತಿರ್ತಾರೆ ನನ್ನನ್ನು ತುಂಬ ಜನ. ಓಕೆ, ಇದೊಂದು ಅಪ್ಡೇಟ್ ಕೊಡ್ತೀನಿ. ಇದು ಏನಕ್ಕೆ ನಾನೆಲ್ಲ ಖಾಲಿ ಮಾಡಿದ್ದೀನಿ ಇವಾಗ ಅಂತಂದರೆ, ಎಲ್ಲ ಬರ್ಡ್ಸ್ನು ಒಳಗಡೆ ಶಿಫ್ಟ್ ಮಾಡ್ತಿದ್ದೀನಿ. ಯಾಕಂದರೆ ಅದು ಕೋಲ್ಡ್ಗೆ ಆಗ್ತಾಯಿಲ್ಲ ಪಾಪ ಬರ್ಡ್ಸ್ಗೆ, ತುಂಬಾ ಕೋಲ್ಡು, ಇಲ್ಲಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಹಾಗಾಗಿ ಎಲ್ಲ ನೆನ್ನೆ ಕ್ಲೀನ್ ಮಾಡಿಬಿಟ್ಟೆ ಕಂಪ್ಲೀಟಾಗಿ. ಹ್ಞೂ ನೋಡಿ ಒಂದು ಚೂರು ನಿಮಗೆಲ್ಲೂ ಡಸ್ಟ್ ಕಾಣಿಸಲ್ಲ, ಆ ರೀತಿಯಾಗಿ ಪೂರ್ತಿ ಕ್ಲೀನಾಗಿರುತ್ತೆ ಯಾವಾಗಲೂ. ಓಕೆ, ಹೈಜಿನಿಕ್ ಮೇಂಟೈನ್ ಮಾಡಬೇಕು ಯಾವತ್ತೂ ನಾನು. ಆಮೇಲೆ ಫುಡ್ಗಳು ಬಂದಿದೆ ನೋಡಿ, ಪೂರ್ತಿ ಫುಲ್ಲು ಸ್ಟಾಕ್ಸ್ ಇದೆ, ಫುಡ್ಗಳೆಲ್ಲ ಕಂಪ್ಲೀಟಾಗಿ ಫುಲ್ ಸ್ಟಾಕ್ಸ್ ಇದೆ.
ಇದಿದೆ, ಎಲ್ಲನೂ ಇದೆ, ಪ್ರತಿಯೊಂದು ಇದೆ. ಹ್ಞೂ ಇನ್ನು ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾಗಳು ಇದೆ. ಸೊ ಎಲ್ಲನೂ ಇದೆ. ಸೊ ಯಾರಿಗಾದ್ರೂ ಬೇಕಿದ್ದಲ್ಲಿ ನೀವು ನನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ರಿಯೋಸ್ನ ಕಂಪ್ಲೀಟ್ ಪ್ರಾಡಕ್ಟ್ಸ್ ನಮ್ಮಲ್ಲಿ ಸಿಗುತ್ತೆ, ಎಲ್ಲನೂ ಒಳ್ಳೆ ಡಿಸ್ಕೌಂಟ್ ಪ್ರೈಸಲ್ಲಿ ಸಿಗುತ್ತೆ. ಆ್ಯಂಡ್ ಕೆಲವೊಂದು ಕಡೆ ಎಲ್ಲನೂ ನಮ್ಮದು ಫ್ರೀ ಡೆಲಿವರಿ ಕೂಡ ಇದೆ, ಅರ್ಥ ಆಯ್ತಾ? ಓಕೆ, ನೋಡಿ ಟಾಯ್ಸು, ಸೀಸಾ ಸ್ಟ್ಯಾಂಡು, ಆಮೇಲೆ ಸ್ವಿಂಗ್ ಮಾಡ್ಕೋಬೋದು ಇದನ್ನು. ಸೊ ಯಾವ ರೀತಿ ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು ಇಂಟ್ರಾಕ್ಟಿವ್ ಆಗಿ. ಟೀ ಸ್ಟ್ಯಾಂಡ್ಸ್ ಇದೆ, ಎಗ್ ಸ್ಟ್ಯಾಂಡ್ಸ್ ಇದೆ, ದೊಡ್ಡದು ಚಿಕ್ಕದು ಸ್ವಿಂಗ್ಸ್ ಇದೆ. ಸೊ ಈ ರೀತಿಯಾಗಿ. ಓಕೆ, ಸೊ ಬನ್ನಿ ಬರ್ಡ್ ರೂಮ್ ಒಳಗೆ ಹೋಗೋಣ ಇವಾಗ ಸದ್ಯಕ್ಕೆ. ಬರ್ಡ್ ರೂಮಲ್ಲಿ ಎಲ್ಲ Birds ಆಲ್ಮೋಸ್ಟ್ ಖಾಲಿ ಆಗಿಬಿಟ್ಟಿದೆ. ಯಾಕಂದರೆ ಮೊನ್ನೆ ಈವೆಂಟ್ಗೆ ಹೋಗಬೇಕಿತ್ತು ನಾನು, ಹಾಗಾಗಿ ಎಲ್ಲ Birds ಡೆಲಿವರಿ ಕೊಟ್ಬಿಟ್ಟೆ. ಇವಾಗ ಸದ್ಯಕ್ಕೆ ಇರೋದು ಇಷ್ಟು Birds. ಇದರಲ್ಲೂ ಕೆಲವೊಂದೆಲ್ಲ ಡೆಲಿವರಿಗೆ ರೆಡಿ ಆಗ್ತಾಯಿದೆ. ಕನ್ನೀರುಗಳು ಎಲ್ಲ ಟೈಮ್ಡ್ ಕನ್ನೀರ್ಸ್ ಎಲ್ಲನೂ. ಆಮೇಲೆ ಇನ್ನೂ ಡೆಲಿವರಿ ಕೊಟ್ಟಿಲ್ಲ ಆ್ಯಕ್ಚುಲಿ, ಕೊಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಲ್ಲ ನಾನು. ಆಮೇಲೆ ನೋಡ್ಬೋದು ಇಲ್ಲಿ Birds, ಕಾಕ್ಟೇಲ್ಸು. ಸೊ ಕಾಕ್ಟೇಲ್ಸ್ ಎಲ್ಲ ಟೇಮ್ಡು ಟ್ರೈನ್ಡು. ಇದರಲ್ಲಿ ಆಲ್ರೆಡಿ ಒಂದು ಎರಡು ಮೂರು ಎಲ್ಲ ಬುಕ್ ಆಗಿಬಿಟ್ಟಿದೆ, ಇನ್ನು ಮಿಕ್ಕಿರೋದು ಮಾತ್ರ ಅವೈಲೇಬಲ್ ಇದೆ. ಹಾಂ, ಸೊ ನಾವು ಇಷ್ಟು ಚಿಕ್ಕ ಮರಿಗೆ ಇವಾಗ ಹ್ಯಾಂಡ್ ಫೀಡ್ ಆಗಿದೆ, ಸೊ ಹಾಗಾಗಿ ಎಲ್ಲ ಆರಾಮಾಗಿ ಕೂತ್ಕೊಂಡಿವೆ. ಸೊ ಇಷ್ಟು ಚಿಕ್ಕ ಮರಿಗೆನ ನಾವು ಕಾಳುಗಳನ್ನ ಪ್ರತಿಯೊಂದು ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ಯಾವ ರೀತಿ ಪ್ರೊವೈಡ್ ಮಾಡ್ತೀವಿ ಅಂದರೆ ನೋಡಿ, ಈ ರೀತಿ ನಾವು ಪ್ರೊವೈಡ್ ಮಾಡ್ತೀವಿ. ಓಕೆ, ಕಾಳುಗಳಿರ್ಬೋದು, ಆ್ಯಪಲ್ ಇರ್ಬೋದು, ಪ್ರತಿಯೊಂದು ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ಓಕೆ, ಇದನ್ನು ನೀವು ಹೊಸದು ಫುಡ್ ಅದು ತಿನ್ನುತ್ತಾ ಸಾರ್ ಅದು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ತಿನ್ನುತ್ತೆ. ಇವಾಗ ಹೊಸ ಫುಡ್ನ ನಾವು ಇಂಟ್ರಡ್ಯೂಸ್ ಮಾಡಿಸ್ಬೇಕಂದ್ರೆ ತುಂಬ ಜನಕ್ಕಿರುವಂಥ ಕ್ವಶನ್ ಇದು. ಹೊಸ ಫುಡ್ನ ನಾವು ಇಂಟ್ರಡ್ಯೂಸ್ ಮಾಡಿಸ್ಬೇಕು ಅಂತಂದಾಗ ಏನಿದು ಹೊಸ ಫುಡ್ಡು ಹೆಂಗೆ ಇಂಟ್ರಡ್ಯೂಸ್ ಮಾಡಿಸೋದು ಅಂತ ಏನಾದರೂ ಕನ್ಫ್ಯೂಷನ್ಸ್ ಇತ್ತು ಅಂದರೆ ನೀವೇನು ತಲೆ ಕೆಡ್ಸ್ಕೊಬೇಡಿ. ಜಾಸ್ತಿ ದಿನ ಎಲ್ಲನೂ ನೀವು ತಲೆ ಕೆಡ್ಸ್ಕೊಬೇಡಿ, ಆರಾಮಾಗಿ ನೀವು ಇಂಟ್ರಡ್ಯೂಸ್ ಮಾಡಿಸಿ. ಅದು ತಿಂದರೂ ಪರವಾಗಿಲ್ಲ, ತಿಂದಿರೂ ಪರವಾಗಿಲ್ಲ, ನೀವು ಅದ್ರ ಬಗ್ಗೆ ಯೋಚನೆ ಕೂಡ ಮಾಡೋಕ್ಕೆ ಹೋಗ್ಬೇಡಿ. ಸುಮ್ಮನೆ ಯೋಚನೆ ಕೂಡ ಮಾಡೋಕ್ಕೆ ಹೋಗ್ಬೇಡಿ. ಅದು ಹೋಗ್ತಾ ಹೋಗ್ತಾ ತಿಂದೇ ತಿನ್ನುತ್ತೆ, ಬೇರೆ ಆಪ್ಷನ್ಸೇ ಇಲ್ಲ ಅದಕ್ಕೆ. ಏನಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ರುಚಿ ಗೊತ್ತಾಗಬೇಕು. ಆ ರುಚಿ ಗೊತ್ತಾಗೋವರೆಗೂ ಹಾಗೇನೇ ಅದಿರುತ್ತೆ. ಇದು ಟೇಮ್ ಬರ್ಡ್ ಆಗಿರೋದ್ರಿಂದ ಈಚೆ ಬರೋದಕ್ಕೆ ಟ್ರೈ ಮಾಡ್ತಾ ಇರುತ್ತೆ ಅಲ್ವಾ ಮನೆ? ಓಕೆ, ಸೊ ಅದೇನೆ ರುಚಿ ಗೊತ್ತಾಗೋವರೆಗೂ ಇರುತ್ತೆ. ನೋಡಿ, ಈಗ ಬೆಳಗ್ಗೆ ಆ್ಯಪಲ್ ಹಾಕಿದ್ದೆ ನಾನು, ಎಲ್ಲನೂ ಆಲ್ಮೋಸ್ಟ್ ಎಲ್ಲನೂ ಖಾಲಿ ಮಾಡಿಬಿಟ್ಟಿದೆ. ಇಲ್ಲಿ ನೋಡಿ, ಎಲ್ಲ ಒಡೆದು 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 ಎಲ್ಲ ಖಾಲಿ ಮಾಡಿಬಿಡ್ತದೆ. ಸೊ ಹಾಗೇನೇ ಏನಕ್ಕೆ ಅಂದರೆ ಮೇಯ್ನ್ ಅದಕ್ಕೆ ಫುಡ್ಡು ಯಾವತ್ತೂ ಅಷ್ಟು. ಈಗ ಆ್ಯಪಲ್ ಅಂದರೆ ಇದಕ್ಕೇನು ಗೊತ್ತಿತ್ತು, ಇಂಟ್ರಡ್ಯೂಸ್ ಮಾಡಿಸಿರ್ಲಿಲ್ಲ ನಾವು. ಸೊ ಬಟ್ ಆದರೆ ತೋರಿಸ್ಬೇಕು ಅದಕ್ಕೆ, ಪ್ರತಿದಿನನೂ ಅದಕ್ಕೆ ಕೊಡಬೇಕು. ಒಂದು ಎರಡು ದಿನ ಮೂರು ದಿನ ವೇಸ್ಟ್ ಆಗುತ್ತೆ ಫುಡ್ಡು, ಏನು ಮಾಡೋಕ್ಕಾಗಲ್ಲ. ಬಟ್ ಹೊಸ ಫುಡ್ಡು ನೀವು ಇಂಟ್ರಡ್ಯೂಸ್ ಮಾಡಬೇಕು ಅಂತಂದಾಗ ನೀವು ಇಷ್ಟು ಕೆಲಸನ ನೀವು ಮಾಡಲೇಬೇಕು. ಏನಂತ ಹೇಳಿದ್ರೆ ಪಕ್ಷಿಗಳಿಗೆ ಆ ಫುಡ್ನ ಪ್ರತಿದಿನನೂ ಪರಿಚಯ ಮಾಡಿಸ್ಬೇಕು. ಓಕೆ, ನೀವು ವೇಸ್ಟ್ ಆಗುತ್ತೆ ಅಂತ ನಿಮ್ಗೆ ಏನಾದರೂ ಮೈಂಡಲ್ಲಿತ್ತು ಅಂದರೆ ಕಡಿಮೆ ಫುಡ್ಡಲ್ಲಿ ಕಡಿಮೆ ಫುಡ್ನ ಕೊಡಿ ಅದಕ್ಕೆ. ಒಟ್ಟಿನಲ್ಲಿ ನೀವು ಪರಿಚಯ ಮಾಡಿಸ್ಬೇಕು ಅದಕ್ಕೆ. ಆಮೇಲೆ ಟೇಮ್ Birds ಆಗುತ್ತೆ ನಿಮ್ಮ ಮನೇಲಿ ಅಂತಂದಾಗ ಕೈಯಲ್ಲಿ ತಿನ್ಸೋದಕ್ಕೆ ಟ್ರೈ ಮಾಡಿ. ಆಗ ಅದು ಚೆನ್ನಾಗಿ ಅದು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ, ಬೇಗ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಬಿಡುತ್ತೆ. ಅದಕ್ಕೇನಿಲ್ಲ, ರುಚಿ ಸಿಗ್ಬೇಕಷ್ಟೇ. ರುಚಿ ಸಿಕ್ಬಿಟ್ರೆ ಆರಾಮಾಗಿ ತಿನ್ನುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ, ಸರಿನಾ? ಸೊ ಹೊಸ ಫುಡ್ನ ಯಾರಾದರೂ ಇಂಟ್ರೊಡ್ಯೂಸ್ ಮಾಡ್ತಿದ್ದೀರಾ ಅಂತ ಅಂದಾಗ ದಯವಿಟ್ಟು ಮಾಡಿ. ಯಾಕಂದರೆ ಫ್ರೂಟ್ಸು, ವೆಜಿಟೇಬಲ್ಸು ಪ್ರತಿಯೊಂದು ಕೂಡ ಪಕ್ಷಿಗಳಿಗೆ ಕೊಡಲೇಬೇಕು. ಆಮೇಲೆ ಈಗ ಮನೇಲಿ ನಾವು ಮಾಡುವಂಥ ಫುಡ್ಡು, ನಾವು ತಿನ್ನುವಂಥ ಫುಡ್ಡು ದಯವಿಟ್ಟು ಕೊಡೋಕೆ ಹೋಗಬೇಡಿ. ಈ ಒಂದು ಅದು ಲೈಕ್ ಮಾಡಿ ತಿನ್ನುತ್ತೆ, ಚಪಾತಿ, ದೋಸೆ ಇವನ್ನೆಲ್ಲ ಸ್ವಲ್ಪ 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 ತಿನ್ನುತ್ತೆ. ಆದರೂ ಕೂಡ ನಾನು ಸಜೆಸ್ಟ್ ಮಾಡೋದು ಕೊಡೋಕೆ ಹೋಗಬೇಡಿ. Because ಏನಾಗುತ್ತೆ ಇವಾಗ ಮೊದಲೇ ಡೈಜೆಷನ್ ಪ್ರಾಬ್ಲಮ್ ಇದೆ ಬರ್ಡ್ಸ್ಗೆ. ಈ ವೆದರ್ಗಂತೂ ಡೈಜೆಷನ್ ಅಂತೂ ಪ್ರಾಪರಾಗಿ ಆಗೋದಿಲ್ಲ. ಹಾಗಿದ್ದಾಗ ನಾವು ಆ ಹಿಟ್ಟು ಈ ಹಿಟ್ಟಲ್ಲಿ ಮಾಡಿರುವಂಥದ್ದನ್ನೆಲ್ಲ ನಾವು ಕೊಟ್ಟಾಗ ನಮಗಾದ್ರೆ ನಮಗೆ ತಡೆಯುವಂಥ ಕೆಪಾಸಿಟಿ ಇರುತ್ತೆ, ಬಟ್ ಪಕ್ಷಿಗಳಿಗೆ ಅದಿರೋದಿಲ್ಲ, ಸರಿನಾ? ಸೊ ಹಾಗಾಗಿ ಆ ಥರ ಫುಡ್ಡೆಲ್ಲ ಆದಷ್ಟು ಅವಾಯ್ಡ್ ಮಾಡಿ, ಕೊಡೋಕೆ ಹೋಗಬೇಡಿ. ಆ್ಯಂಡ್ ಫ್ರೂಟ್ಸು, ವೆಜಿಟೇಬಲ್ಸ್ ಇರ್ಬೋದು, ಫ್ರೂಟ್ಸ್ ಇರ್ಬೋದು, ಎಲ್ಲ ನಿಮಗೆ ಸೀಡ್ ಮಿಕ್ಸ್ ಇರ್ಬೋದು, ಕಾಳುಗಳಿರ್ಬೋದು, ಸೊಪ್ಪುಗಳಿರ್ಬೋದು, <clears throat> natural ಆಗಿ ಸಿಗುವಂಥ ಪ್ರತಿಯೊಂದನ್ನು ಪಕ್ಷಿಗಳಿಗೆ ಪ್ರೊವೈಡ್ ಮಾಡಿ. ಅರ್ಥ ಆಯ್ತಾ? ಅದು ತಿಂದಿಲ್ಲ ಅಂದರೂ ಚಿಂತೆ ಇಲ್ಲ, ಕೊಡಿ. ಏನಕ್ಕೆ ಅಂತ ಹೇಳಿದ್ರೆ ಅದು ನೀವು ಕೊಡ್ತಾ ಕೊಡ್ತಾನೆ ಅದಕ್ಕೂ ರೂಢಿ ಆಗೋದು. ನೀವು ತಿಂದಿಲ್ಲ ಅಂತ ಒಂದಿನ ಬಿಟ್ಟು ತೆಗೆದುಬಿಟ್ರೆ ನೀವು ಅದಕ್ಕೇನೂ ಗೊತ್ತಾಗೋದಿಲ್ಲ, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಇದನ್ನು ನೀವು ಫಸ್ಟು ಪ್ರಾಕ್ಟೀಸ್ ಮಾಡೋದನ್ನು ಕಲ್ತ್ಕೊಡಿ, ಅರ್ಥ ಆಯ್ತಾ? ಓಕೆ, ಸೊ ಇವತ್ತಿನ ಟಾಪಿಕ್, ಶಾರ್ಟ್ ಟಾಪಿಕ್ ಬಂದು ಕ್ಲಿಯರ್ ಆಗಿದೆ ಅಂತ ಎಲ್ಲರಿಗೂ ಅಂತ ಅನ್ಕೊತೀನಿ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಪೋರ್ಟ್ ಹೇಗೆ ಮಾಡಬೇಕು? ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗಾಗಿ ನನಗೆ ನೀವು ಕೊಡುವಂಥ ಈ ಉತ್ತೇಜನನೇ ನನಗೆ ತುಂಬ ಒಂದು ಪ್ರೀತಿ ಕೊಡೋದು, ಒಂದು ಸಪೋರ್ಟ್ ಕೊಡೋದು ನನಗೆ ಈ ವಿಡಿಯೋಸ್ನೆಲ್ಲನೂ ಸೀರೀಸಲ್ಲಿ ಮಾಡೋದಕ್ಕೆ, ಸರಿನಾ? ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ. Thank you.